ಇಲ್ಲಿ ನಿಮ್ಮ ಮನೇಲಿ ಕಾರು ಅಥವಾ ಬೈಕ್ ಇದೆ ಅಂದರೆ ಈ ಒಂದು ವಿಡಿಯೋನ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಯಾಕೆಂದರೆ ರಾಜ್ಯ ಸರ್ಕಾರದಿಂದ ಹೊಸ ರೂಲ್ಸ್ಗಳನ್ನ ಹೊರಡಿಸಿದ್ದಾರೆ. ಆ ಒಂದು ರೂಲ್ಸ್ ಪ್ರಕಾರ ನೀವೆಲ್ಲರೂ ಕೂಡ ಫೆಬ್ರವರಿ 17ನೇ ತಾರೀಕು ಒಳಗಡೆ ಈ ಒಂದು ಕೆಲಸನ ನೀವು ಮಾಡಲಿರ್ಬೇಕಾಗಿರುತ್ತೆ. ಏನಾದರೂ ಮಾಡಿಲ್ಲ ಅಂದರೆ 2000 ರೂಪಾಯಿ ಫೈನ ನೀವು ಕಟ್ಟಬೇಕಾಗುತ್ತೆ ಪೊಲೀಸಿಗೆ. ಹಾಗಾದರೆ ಏನಿದು ಎಲ್ಲನೂ ಕೂಡ ಈ ಒಂದು ವಿಡಿಯೋದಲ್ಲಿ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಇನ್ಫಾರ್ಮೇಷನ್ ಕ್ಲಿಯರಾಗಿ ಗೊತ್ತಾಗಬೇಕಂದ್ರೆ ವಿಡಿಯೋನ ಮಧ್ಯೆ ಓಡಿಸೋಣ ಕಂಪ್ಲೀಟಾಗಿ ನೋಡಿ. ಅದಕ್ಕಿಂತ ಮುಂಚೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ಕೂಡ ವಿಡಿಯೋ ಒಂದು ಲೈಕ್ ಕೊಟ್ಬಿಡೋಣ, ವಿಡಿಯೋ ನೋಡೋಕ್ಕೆ ಸ್ಟಾರ್ಟ್ ಮಾಡಿ. ಇಲ್ಲಿ ನೀವು ಯಾರ್ಯಾರು ವಿಡಿಯೋ ನೋಡ್ತಾ ಇರ್ತೀರಾ ಇವಾಗ ಯೂಟ್ಯೂಬಲ್ಲಿ, ನಿಮ್ಮೆಲ್ಲರ ಹತ್ರನೂ ಕೂಡ 99% ಜನರ ಹತ್ರ ಕಾರ್ ಇರುತ್ತೆ ಅಥವಾ ಬೈಕ್ ಇರುತ್ತೆ. ಕೆಲವ್ರ ಮನೇಲಿ ಎರಡೂ ಕೂಡ ಇರ್ಬೋದು. ಆದರೆ ಇವಾಗ ರಾಜ್ಯ ಸರ್ಕಾರದವ್ರು ಏನೊಂದು ರೂಲ್ಸ್ ತಂದಿದ್ದಾರಲ್ಲ, ಅದನ್ನ ನೀವೆಲ್ಲರೂ ಕೂಡ ಪಾಲಿಸಿರ್ಬೇಕಾಗಿರುತ್ತೆ. ಇಲ್ಲಿ ನಿಮ್ಮ ಮನೇಲಿ ಏನಾದರೂ ವಾಹನಗಳಿದೆ ಅಂದರೆ, ಇಲ್ಲಿ ಯಾರ್ಯಾರು ಇವಾಗ ಒಂದು ವಾಹನಗಳನ್ನ ತಗೊಂಡಿದ್ದೀರಾ 2019ರ ಒಳಗಡೆ ಮೇಯ್ನಾಗಿ ಅವ್ರಿಗೆ ಈ ಒಂದು ರೂಲ್ಸ್ಗಳನ್ನ ಇಂಪ್ಲಿಮೆಂಟ್ ಮಾಡಿದ್ದಾರೆ. ಹಾಗಾದರೆ ಒಂದು ರೂಲ್ಸ್ಗಳೇನು, ಹಾಗಾದರೆ ನಾವು ಕೂಡ ಪಾಲಿಸ್ಬೇಕು, ಏನಕ್ಕೆ 2000 ರೂಪಾಯಿ ಫೈನ್ ಹಾಕ್ತಾರೆ ಅನ್ನೋದನ್ನು ಕೂಡ ನೀವು ಕೇಳ್ಬೋದು. ಇದಾಗಲೇ ಒಂದು ಸ್ಟೇಟ್ಮೆಂಟು ಕೂಡ ಹೊರಡಿಸಿದ್ರು, ನೋಟಿಸು ಕೂಡ ಬಿಟ್ಟಿದ್ರು. ನವಂಬರ್ 17ನೇ ತಾರೀಕೊಂದು ಲಾಸ್ಟ್ ಡೇಟ್ ಆಗಿತ್ತು. ಆದರೆ ಈ ಒಂದು ಡೇಟ್ನ ಎಕ್ಸ್ಟೆಂಡ್ ಮಾಡಿದರೆ ಏನಂದರೆ HSRP ಪ್ಲೇಟ್ನ ನೀವೆಲ್ಲರೂ ಕೂಡ ಹಾಕ್ಸಿರ್ಬೇಕಾಗಿರುತ್ತೆ. HSRP ಅಂದರೆ ಹೈ ಸೆಕ್ಯೂರಿಟಿ ನಂಬರ್ ಪ್ಲೇಟ್ ಅಂತ. ಇಲ್ಲಿ ನಿಮಗೆ ಕಾಣ್ತಾ ಇರ್ಬೋದು, ಸ್ಕ್ರೀನ್ ಮೇಲೆ ಹಾಕಿದ್ದೀನಿ. ಈ ರೀತಿ ನಿಮ್ಮ ನಂಬರ್ ಪ್ಲೇಟ್ ಇರಬೇಕಾಗಿರುತ್ತೆ. ಇಲ್ಲಿ ಸೈಡಲ್ಲಿ ಒಂದು ಲೋಗೋ ಇರಬೇಕಾಗಿರುತ್ತೆ, ಆಲ್ ಮಾರ್ಕುದು. ಆಮೇಲೆ ಇಲ್ಲಿ ಇಂಡಿಯಾ ಅಂತ ಒಂದು ಇರಬೇಕಾಗಿರುತ್ತೆ. ಆಮೇಲೆ ಈ ರೀತಿ ನಿಮ್ಮದು ಸ್ಟೇಟ್ ಕೋಡು ಮತ್ತು ನಿಮ್ಮ ವೆಹಿಕಲ್ ನಂಬರು ಎಲ್ಲ ಕೂಡ ಈ ಒಂದು ಫಾರ್ಮೆಟಲ್ಲಿ ಇರಬೇಕಾಗಿರುತ್ತೆ. ಈ ರೀತಿ ನಿಮ್ಮದು ನಂಬರ್ ಪ್ಲೇಟ್ ಇಲ್ಲ ಅಂದರೆ ನಿಮಗೆ ಫೆಬ್ರವರಿ 17ನೇ ತಾರೀಕಿಂದ 2000 ರೂಪಾಯಿ ಫೈನ್ ಬೀಳುತ್ತೆ. ಈ ಒಂದು HSRP number ಪ್ಲೇಟ್ನ ಯಾರ್ಯಾರು ಗಾಡಿನ 2019ರ ಒಳಗಡೆ ತಗೊಂಡಿದ್ದೀರಾ, ನೀವೆಲ್ಲರೂ ಕೂಡ ನಿಮ್ಮ ನಂಬರ್ ಪ್ಲೇಟ್ಗಳನ್ನ ಬದಲಾಯಿಸ್ಕೊಳ್ಬೇಕಾಗಿರುತ್ತೆ. ನಿಮ್ಮ ನಂಬರ್ ಪ್ಲೇಟ್ ಬಂದ್ಬಿಟ್ಟು ಇನ್ನು ಮುಂದೆ ಈ ರೀತಿ ಇರಬೇಕಾಗಿರುತ್ತೆ. ಈ ರೀತಿ ಇಲ್ಲ ಅಂದರೆ ನಿಮಗೆ ಫೆಬ್ರವರಿ 17ನೇ ತಾರೀಕಿಂದ 2000 ರೂಪಾಯಿ ಫೈನ್ ಬೀಳುತ್ತೆ. ಹಾಗಾದರೆ ನೀವು ಕೇಳ್ಬೋದು, ಈ ಒಂದು ನಂಬರ್ ಪ್ಲೇಟ್ ನಮಗೆ ಯಾವ ರೀತಿ ಸಿಗುತ್ತೆ, ಎಲ್ಲಿ ಮಾಡಿಸ್ಕೊಳ್ಳೋದು ಅನ್ನೋದನ್ನ. ಈ ಒಂದು ನಂಬರ್ ಪ್ಲೇಟ್ನ ನೀವೆಲ್ಲೂ ಕೂಡ ಮಾಡಿಸ್ಕೊಳ್ಳೋಕ್ಕಾಗಲ್ಲ ಆಚೆ ಕಡೆ. ಅಂದರೆ ಒಂದು ಸೈಬರ್ ಸೆಂಟ್ರಲ್ಲಾಗಿರ್ಬೋದು ಅಥವಾ ಒಂದು ವೆಹಿಕಲ್ ಇನ್ಶೂರೆನ್ಸ್ ಮಾಡುವಂಥ ಅಂಗಡಿಗಳಲ್ಲಾಗಿರ್ಬೋದು, ಅಲ್ಲಿ ನೀವು ಮಾಡಿಸ್ಕೊಳ್ಳೋಕ್ಕಾಗಲ್ಲ. ಈ ಒಂದು ನಂಬರ್ ಪ್ಲೇಟ್ನ ನೀವು ಎಲ್ಲಿ ಮಾಡಿಸ್ಕೋಬೇಕಾಗತ್ತೆ ಅಂದರೆ, ನೀವು ಗಾಡಿ ಎಲ್ಲಿ ಪರ್ಚೇಸ್ ಮಾಡಿರ್ತೀರಾ ಆ ಒಂದು ಶೋರೂಮ್ಗಳಿಗೆ ವಿಸಿಟ್ ಮಾಡಬೇಕಾಗುತ್ತೆ. ಅಲ್ಲಿ ಅವ್ರಿಗೆ ನೀವು ಹೇಳ್ಬೇಕಾಗತ್ತೆ HSRP number ಪ್ಲೇಟ್ಗೆ ಅಪ್ಲೈ ಮಾಡಬೇಕಾಗಿತ್ತು ಅಂತ. ಅವರು ನಿಮಗೆ ಅಲ್ಲಿ ಅಪ್ಲೈ ಮಾಡ್ಕೊಡ್ತಾರೆ. ಅದು ಗೌರ್ಮೆಂಟಿಂದ ಅಪ್ರೂವ್ ಆಗಿ ಕೇವಲ ಒಂದು ವಾರ ಅಥವಾ 15 ದಿನದ ಒಳಗಡೆ ಅದು ಆ ಒಂದು ಶೋರೂಮ್ಗೆ ಬರುತ್ತೆ ಅಥವಾ ನಿಮ್ಮ ಮನೆ ಅಡ್ರೆಸ್ಗೂ ಬರ್ಬೋದು. ಅಲ್ಲಿ ನೀವು ಪಡ್ಕೋಬೋದಾಗಿರುತ್ತೆ. ಮತ್ತು ಈ ಒಂದು ನಂಬರ್ ಪ್ಲೇಟ್ ಬೆಲೆ ಎಷ್ಟಿರುತ್ತೆ ಅಂದರೆ ಮಿನಿಮಲ್ 1000 ಒಳಗಡೆನೇ ಇರುತ್ತೆ. ಆದರೆ ನೀವು ಹಾಕ್ಸಿಲ್ಲ ಅಂದರೆ 2000 ರೂಪಾಯಿ ಫೈನ್ನ ಕಟ್ಟಬೇಕಾಗುತ್ತೆ ಪೊಲೀಸ್ ಹಿಡಿದ್ರೆ. ಮತ್ತು ಈ ಒಂದು ವಿಡಿಯೋ ಇಂಪಾರ್ಟೆಂಟ್ ಆಗಿರೋದ್ರಿಂದ ಯಾರ್ಯಾರು ವಾಹನಗಳನ್ನ ಬಳಸ್ತಾ ಇದ್ದಾರೆ ಅವ್ರಿಗೆಲ್ಲರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ, ಹೆಲ್ಪ್ ಆಗ್ಬೋದು. ಮತ್ತು ಇದೇ ರೀತಿ ಕಂಟಿನ್ಯೂಸ್ ಆಗಿ ಅಪ್ಡೇಟ್ಸ್ ಬೇಕಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ಕೂಡ ಲೈಕ್ ಕೊಡಿ. ಧನ್ಯವಾದಗಳು.